ಗೈಸ್, ಇವತ್ತು ಬೆಳ್ ಬೆಳಗ್ಗೆ ಹೊಲಕ್ಕೆ ನೀರು ಕಟ್ಟೋಣ ಅಂತ ಬಂದೆ. ಮಳೆ ಇಲ್ಲ ಅವತ್ತಿಂದ. ನೀರು ಕಟ್ಬೇಕು ಇವಾಗ. ನೀರು ಕಟ್ಬಿಟ್ಟು ಕೆಲ್ಸದ ಕಡೆಗೆ ಹೋಗ್ಬೇಕು. ಪೈಪ್ಗಳೆಲ್ಲ ತಗೊಬಂದು ಜೋಡಿಸ್ಬೇಕು ಇವಾಗ. ಪೈಪ್ಗಳೆಲ್ಲ ಹುಡಿಕೊಂಡು ಇವಾಗ ಎತ್ಕೊಂಡು ಹೋಗ್ತಾ ಇದ್ದೀನಿ ಹೆಗ್ಲ ಮೇಲೆ ಹಾಕೊಂಡು. ತಗೊಂಡೋಗೆಲ್ಲ ಇವಾಗ ಜೋಡಿಸ್ಬಿಟ್ಟು ಆನ್ ಮಾಡ್ಬೇಕು ಈಗ ನೀರ.
A few minutes later.
ಎಲ್ಲ ಫುಲ್ಲು ಪೈಪ್ ಜೋಡಿಸಾಯ್ತು. ಇಲ್ಲಿ ನೀಟಾಗಿ ದಾರದಲ್ಲಿ ಕಟ್ಟಿದ್ದೀನಿ. ನೀರು ಫೋರ್ಸಾಗಿ ಬಂದಾಗ ಕಿತ್ಕೊಂಡು ಎದ್ಬಿಡ್ತದೆ ಪೈಪು, ಅದಕ್ಕೆ ಕಟ್ಟಿದ್ದೀನಿ.
ಹಳ್ಳಿ ಹಾಡು ತಂದಾನ.
ಇವಾಗ ಮೋಟ್ರ್ ಆನ್ ಮಾಡಿದೆ, ಸ್ಟಾರ್ಟ್ ಆಯಿತು. ಕರೆಂಟ್ ಅದೇ ಹೆಂಗೋ. ಹ್ಞೂ ಇವಾಗ ನೀರು ನೀರು ಬರ್ತಾವೆ ಇವಾಗ.
ನಮ್ ಭೂಮ್ ತಾಯಿ, ನಮ್ ಭೂಮ್ ತಾಯಿ.
ನೀರು ಕಟ್ಬಿಟ್ಟು ಇವಾಗ ರೆಡಿ ಆಗ್ಬಿಟ್ಟು ಲ್ಯಾಬ್ ಕಡೆ ಒಂಟೆ ಇವಾಗ. ಅಲ್ಲಿ ಟೈಮ್ ಆಗದೆ.
Two thousand years later.
Guys, ಇವಾಗ ನನ್ನ ಫ್ರೆಂಡ್ Birthday ಗೆ ಒಂದು ಗಿಫ್ಟ್ ಪ್ರಾಂಕ್ ಮಾಡ್ತಾ ಇದ್ದೀನಿ. ಏನು ಗಿಫ್ಟ್ ಪ್ರಾಂಕ್ ಮಾಡ್ತಾ ಇದ್ದೀನಿ ಅಂತ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಬರ್ತ್ಡೇ ಬಾಯ್ ಏನ್ರಿ ಮಾಡ್ತಿದ್ದೀರಾ?
ಬಂದಕಣಪ್ಪ.
ಇವರೇ ಮೆಡಿಕಲ್ ಮಾದೇಶ್ ಬರ್ತ್ಡೇ ಬಾಯ್ ಅವರು. ಗಿಫ್ಟು, ಹ್ಯಾಪಿ ಬರ್ತ್ಡೇ ಬ್ರೋ.
ನೋಡಪ್ಪ, ಗಿಫ್ಟ್ ಕೊಡ್ತಾವನೆ ಹೇಮಂತ.
ಹುಟ್ಟುಹಬ್ಬದ ಶುಭಾಶಯಗಳು, ಆರ್ಥಿಕ ಶುಭಾಶಯಗಳು. ಈ ಗಿಫ್ಟ್
ಟ್ಯಾಂಕ್ ಟ್ಯಾಂಕ್ ಚಿನ್ನ, ಟ್ಯಾಂಕ್ ಚಿನ್ನ.
ಅಲ್ಲಲ್ಲ, ಟ್ಯಾಂಕ್ ಟ್ಯಾಂಕ್ ఇచ్చిన.
ಈ ಗಿಫ್ಟ್ ನೋಡ್ತಿದ್ದಂಗೆ ನೀನು ಕಂಗಾಲಾಗೋಯ್ತ್ಯಾ.
ಏನ್ ಮಚ್ಚಿ ಈ ತರ ಕಾಸ್ಟ್ಲಿ ಗಿಫ್ಟ್ ಕೊಡ್ತಾವನೆ?
ಕಾಸ್ಟ್ಲಿ ಗಿಫ್ಟ್ ಬ್ರೋ, ಓಪನ್ ಮಾಡಿ ನೋಡಿ ಎಂತ ದೊಡ್ಡ ಬಾಕ್ಸು, ಕಾಸ್ಟ್ಲಿ ಗಿಫ್ಟು.
ಯಾವ ತರ ಕೊಡ್ತಾವ್ ಮಚ್ಚಿ ಹೇಮಂತ್ ಬೈ ಇವರು?
ಓಪನ್ ಮಾಡಿ ಬಾಯ್.
ಓಪನ್ ಮಾಡ್ದೆ ಇರಪ್ಪ. ಆಕಾಶ್,
ಸೈಕ್ ಸೈಕ್ ಆಗೋಬೇಕಣ್ಣ.
ಆಕಾಶ್ ಒಳ್ಳೆ ಗಿಫ್ಟ್ ತಂದವನಪ್ಪ ನಮ್ಗೆ. ಫಸ್ಟ್ ಗಿಫ್ಟು ಹೇಮಂತ್ ಬೈ. ಹೆಂಗಪ್ಪ ನನಗೆ
ಹ್ಞೂ ಮಚ್ಚ, ಇದು ನಾ ಓಪನ್ ಮಾಡ್ತಾ ಓಪನ್ ಮಾಡೋಷ್ಟಕ್ಕೆ ಸುಸ್ತಾಗ್ಬಿಡ್ಬೇಕು ಅವನು, ಕಿತ್ತಾಕ್ಬಿಟ್ಟ ಆತಗೆ.
ಮಚ್ಚಿ? ಏನ್ ಮಚ್ಚಿ ಇಂತಂದವನೇ? ಏನ್ ಮಚ್ಚಿ ತುಂಬಾ ತುಂಬಾ ತಗೊಳ್ಳಲ್ಲ.
ನಾವು ಅರ್ಧ ಗಂಟೆಗಿಂತ ಕುತ್ಕೊಂಡು ಪ್ಯಾಕ್ ಮಾಡಿದ್ನ, ಅವನು ಒಂದೇ ಒಂದು ನಿಮಿಷದಲ್ಲಿ ಕಿತ್ತೆಸ್ಬಿಟ್ಟ.
ಏನ್ ಇವು ಮಚ್ಚಿ? ಏನ ತುಂಬ್ಕೊ ಬಂದವಗಳಲ್ಲ ಈಗ. ಇವ ಏನು ಸಿಗ್ತಲ್ಲ ಕಣ ಇದ್ರಲ್ಲಿ. ಏನಂತ ಇದ್ರಲ್ಲಿ ಎಲ್ಲ ಮಚ್ಚಿ ಏನಿಲ್ವಲ್ಲ, ಬರೀ ಪೇಪರ್ ತಂದವನ್ಕಳ್ಳ.
ಸೈಕ್ ಆಗೋಯ್ತಾನೀಗ ಮಾದೇಶ್. ಹೇ ತಗ್ಗಿಯಲಿ.
ನೋಡ್ ಮಚ್ಚಿ, ಬರೀ ಪೇಪರ್ ತಂದವನ್ ಕಣಲ್ಲ. ಹೆಂಗಲ್ಲ?
ತೆಗಿಲ್ಲ, ಅದ್ರೊಳಗಡೆ ಇದೆ ಗಿಫ್ಟ್ ಹುಡುಕ್ಲಾ?
ಯಾವ್ದಿದೆ? ಓ ಮಚ್ಚಿ, ಓ ನೋ ಏನ್ ಮಚ್ಚಿ, ಪೇಪರ್ ಹೊಡೆ ಪೇಪರ್ ಹೊಡೆ ತಂದು ಅಂಕೊಳ್ಳೋದು ಏನೇ?
ಹುಡುಕ್ತಾ ಈಗ.
ಓ ನೋಡ್ಬೇಕು ನೀನು, ಸೈಕ್ ಆಗೋಯ್ತೆ ಈಗ ನೀನು.
ಮಚ್ಚ ಏನಿರ್ಬೋದು ಅದ್ರಲ್ಲಿ ಹೇಳು?
ಏನೋ ಮಚ್ಚಿ, ಡ್ರಾಪ್ ಗಿಫ್ಟ್ ತಂದಿರಾಗ ಅಂಕಳ ನಾವು ಮೆಡಿಸನ್ ತಂದ ಅಂಕಳ ಯಾವ್ದೋ
ಮೆಡಿಸಿನ್ಸ್ ಅಲ್ಲ ಮಚ್ಚ, ಮೆಡಿಗ್ರಿಪ್ ಹಾಕಿದ್ದೀನಿ ಅಷ್ಟೇ.
ನಾವು ಮಚ್ಚಿ. ಓ ನಾವು ಏನ್ ತಂದನೋ ಗೊತ್ತಿಲ್ಲ ಮಚ್ಚಿ.
ಓಪನ್ ಮಾಡೋ ಫಸ್ಟಲ್ಲಿ.
ಮಚ್ಚಿ ಗಾಬರಿ ಆಗೋಯ್ತೆ ನೀನು ನೋಡ್ಬಿಟ್ರೆ. ಓ ಮಚ್ಚಿ, ಚಿಕ್ಕ ಕಾರ್ ತಂದವ್ರು ಮಚ್ಚಿ, ಸಾಕಾಗೈತೆ.
ಖುಷಿ ಆಗೋದ ಮಾದೇಶ? ಮಚ್ಚಿ ಈಗ ಕಾರ್ ತಂದಿದ್ದೀನಿ ಇಲ್ಲೋಡ, ಈಗ ಕಾರ್ ತಂದಿದ್ದೀನಿ ಕೇಳೋ, ಇಲ್ಲೋಡ ಈಗ ಕಾರ್ ತಂದಿದ್ದೀನಿ. ಟ್ರಿಪ್ ಪ್ಲಾನ್ ಮಾಡಿ ಎಲ್ಲ ಟ್ರಿಪ್ ಹೋಗೋಣ.
ಕಾರ್ ಗಿಫ್ಟ್ ಹೆಂಗೈತೆ ನೋಡಿ ಬ್ರೋ, ಏಮನ್ ನೆಕ್ಸ್ಟ್ ಇದೇ ಕಾರ್ ಬಿಡಿ ಬೈ, ಫಸ್ಟ್ ಗಿಫ್ಟ್ ನಿಮ್ದೇನೆ ಇರ್ಲಿ.
ನೆಕ್ಸ್ಟ್ ಇದೇ ಕಾರಲ್ಲಿ ನಾವು ಟ್ರಿಪ್ ಹೋಯ್ತಿರೋದು.
ಹಾಂ
ನೀನೇನೋ ಹಿಂಗಂತೆಲ್ಲ ಕಷ್ಟಪಟ್ಟು ಪ್ಯಾಕ್ ಮಾಡ್ಸಿದ್ದೀನಿ ನೋಡ, ಬರ್ದಿರೋದಾರು ಓದ್ದೇನೋ ಇದ.
ಓಕೆ ಮಚ್ಚಿ, ಆಯಿತು, ಸಿಗ್ತೀನಿ.
ಒಂದು thanks ಇಲ್ಲ, ಒಂದು ಹಾಯು ಇಲ್ಲ, ಒಂದು ಬಾಯು ಇಲ್ಲ.
ನೋಡಿದೆ, ಹ್ಯಾಪಿ ಬರ್ತ್ಡೇ ಡಿಯರ್ ಫ್ರೆಂಡ್
ಒಂದ್ thanks ಇಲ್ಲ, ಒಂದ್ ಗಿಂಗ್ಸು ಇಲ್ಲ
ಹೇಳ್ದಲ್ಲ ಬೈ, thanks ಅಂತ.
ಬ್ರೋ. ನಾವು ನೆಕ್ಸ್ಟ್ ಇದೇ ಕಾರಲ್ಲಿ ಟ್ರಿಪ್ ಹೋಯ್ತಿರೋದು.
ಎಂತ ಎಸ್, ಇದೇ ಕಾರಲ್ಲಿ ಹೋಗೋಣ ನೆಕ್ಸ್ಟು.
ಹಾಂ, ನಮ್ಮ ಫ್ರೆಂಡ್ ಸರ್ಕಲ್ ಎಲ್ಲ ಇದರಲ್ಲೇ ಟ್ರಿಪ್ ಹೋಯ್ತಿರೋದು ನೆಕ್ಸ್ಟು.
ಮಚ್ಚಿ
ನಗು ಬರ್ಲಿಲ್ವಾ?
ಅಯ್ಯಪ್ಪ ಕಾರ್ ತಂದವನೆ.
ಅಯ್ಯ ಬುಸ ಕಾರ್ ಮುಂದೆ ಬಿಡೋ, ಮುಂದೆ ಮೂವ್ ಆಯ್ತದೆ.
ಮೂವ್ ಆಯ್ತೈತೆ ಚುಯ್ ಅಂತ.
ಹಿಂದೂ ಕೇಳಿದ್ಬಿಟ್ಬಿಡ್ಬೇಕು ಬ್ರೋ, ಹಿಂಗಾಗಲ್ಲ ನೋಡಿ.
ಓ ಬ್ರೋ, ಏನು ಆಕ್ಸಿಡೆಂಟ್ ಆಗೋಯ್ತಲ್ಲ ಬ್ರೋ ಇದು ಗಾಡಿ.
ಆಕ್ಸಿಡೆಂಟ್ ಆಗೋಯ್ತು, ತತ್ತಿದಂಗೆ ಆಕ್ಸಿಡೆಂಟ್ ಮಾಡ್ಬಿಟ್ಟ ಪಾಪ ಅದಕ್ಕೆ. ಸೇ ಈಗ ನಿನಗೆ ಕಾಸ್ಟ್ಲಿ ಗಿಫ್ಟ್ ಕೊಟ್ಟಿದ್ದೀನಿ ನಾನು, ಎಲ್ಲ ನಿನ್ನ ಕಡೆಯಿಂದ ಬರ್ತಡೇ ಪಾರ್ಟಿ ಎಲ್ಲ
ಎಸ್, ನಡೀಲಿ, ಎಲ್ಲಿ ಹೋಗೋಣ ಅಲ್ಲಿ ಹೋಗೋಣ.
ಪುಣ್ಯಾತ್ಮ ಪುಣ್ಯಾತ್ಮ.
ನೋಡಿ.
ನೀವು ಎಲ್ಲಿ ಹೇಳ್ತೀರಲ್ಲ ಹೋಯ್ತಾ ಇರೋಣ ಅಷ್ಟೇ, ಇನ್ನೇನು ಇಲ್ಲ.
ಇಷ್ಟು ಹೇಳ್ದಲ್ಲ ಮಚ್ಚ, ಖುಷಿ ಆಗೋಯ್ತು.
Flashback.
ಇವಾಗ ಕಾರ್ನ ಪ್ಯಾಕ್ ಮಾಡೋದಕ್ಕೆ ಅವನಿಗೆ ಬಾಕ್ಸ್ ಹುಡುಕ್ತಿದೆ, ಬಾಕ್ಸ್ ಸಿಕ್ತು. ಲೋ ಬಡ್ಜೆಟ್ ಬಾಕ್ಸ್ ಇದೊಂದೇ.
ಆಯಿತು, ಆಮೇಲೆ?
ಇದ್ರೊಳಗಿರೋ ಮೆಡಿಗ್ರಿಪ್ ತೆಗೆದ್ಬಿಟ್ಟು ಇದ್ರೊಳಗೆ ಪ್ಯಾಕ್ ಪ್ಯಾಕ್ ಮಾಡೋಣ. ನೋಡಿ ಮೆಡಿಗ್ರಿಪ್ಪು ಇದು ಓಪನ್ ಆಗಿಬಿಟ್ಟಿತ್ತು ಬಾಕ್ಸು, ಅದಕ್ಕೆ ಅದಕ್ಕೊಂದು ಮೆಡಿಗ್ರಿಪ್ ಹಾಕಿದ್ದೀನಿ. ಕಾರ್ ಇದ್ರೊಳಗೆ ಹಾಕೋಣ ಇವಾಗ. ಕಾರ್ ಇದ್ರೊಳಗೆ ಹಾಕ್ಬಿಟ್ಟು ಗಿಫ್ಟ್ ಪ್ಯಾಕಿಂಗ್ ಕವರ್ ತಂದ್ಬಿಟ್ಟು ಪ್ಯಾಕ್ ಮಾಡ್ಬಿಟ್ಟು ಕೊಡೋಣ, ನೋಡೋಣ ಅವ್ನ ರಿಯಾಕ್ಷನ್ನ. ಅಕ್ಕ ಒಂದು ಗಿಫ್ಟು ಪ್ಯಾಕಿಂಗ್ ಕವರ್ ಕೊಡಿ, ಇದನ್ನು ಪ್ಯಾಕ್ ಮಾಡೋದಕ್ಕೆ ಮಿಂಚ್ತಾ ಇರಬೇಕು. ಗೈಸ್, ಗಿಫ್ಟ್ನ ಪ್ಯಾಕ್ ಮಾಡೋದಕ್ಕೆ ದೊಡ್ಡ ಬಾಕ್ಸೇ ತಗೊಬಂದಿದ್ದೀನಿ. ಬಾಕ್ಸ್ ನೋಡ್ತಿದ್ದಂಗೆ ಕಳೆದೋಗ್ಬೇಕು ಅವನು. ಈ ಗಿಫ್ಟ್ನ ತಗೊಳಕ್ಕೂ ಅಷ್ಟು ಕಷ್ಟಪಟ್ಟಿರಲಿಲ್ಲ, ಈ ಬಾಕ್ಸು ಇವಾಗ ಈ ಪ್ಯಾಕಿಂಗ್ ಕವರ್ ಅಷ್ಟಕ್ಕೆ. ಗೈಸ್, ಈಗ ಗಿಫ್ಟ್ ಅಳ್ಳಾಡ್ಬಾರ್ದು, ಅದಕ್ಕೆ ಪೇಪರ್ ತುರುಕ್ಬಿಟ್ಟು ಇಟ್ಬಿಡೋಣ, ಇಲ್ಲಾಂದ್ರೆ ಅಳ್ಳಾಡ್ಬಿಡ್ತದೆ, ಗೊತ್ತಾಗೋಯ್ತದೆ ಅದ್ರೊಳಗೆ ಬಾಕ್ಸ್ ಇರೋದು.
ಹಾಂ ಹಾಂ ಹಾಂ.
ಒಳಗಡೆಗೆ ಹೋಗಲ್ಲ ಅದು.
ಗೈಸ್, ಈ ಗಿಫ್ಟ್ ತಗೊಳಕ್ಕೂ ಅಷ್ಟು ಕಷ್ಟಪಟ್ಟಿರಲಿಲ್ಲ ಪ್ಯಾಕಿಂಗ್ ಮಾಡೋದು ನೋಡಿದ್ರೆ. ಗಿಫ್ಟು ಅದನ್ನ ಇದ್ರೊಳಗಡೆ ಹಾಕ್ಬಿಟ್ಟು ಪ್ಯಾಕ್ ಮಾಡೋದು, ಬಾಕ್ಸಿನೊಳಗಡೆ ಒಂದು ಬಾಕ್ಸ್.
ದುಷ್ಮೇಲ್ ತುಷ್ಟು ದುಷ್ಮೇಲ್ ತುಷ್ಟು
ಹ್ಞೂ
ಹಾಕು.
ನೋಡಿ, ಪೇಪರ್ ಸುತ್ತಬಿಟ್ಟು ಇಕ್ತಾ ಇದೀವಿ ಈಗ. ಗೊತ್ತಾಗ್ಬಾರ್ದು ಇದರಲ್ಲಿ ಚಿಕ್ಕ ಬಾಕ್ಸ್ ಇರೋದಂತ.
ವಾಯ್ಸ್ ಓವರ್ ಏನು ಕೊಡ್ಬೇಡ, ಸುಮ್ಮನೆ ವಿಡಿಯೋ ಸಾಂಗ್ ಹಾಕ್ಬಿಟ್ಟ.
ಅಳ್ಳಾಡ್ತೈತಾ? ಹ್ಞೂ, ಅಳ್ಳಾಡ್ತೈತೆ.
ಮುಂಚೆಲಿ ಏನ್ ಮಾಡು ಗೊತ್ತಾ?
ಇನ್ನೊಂದು ಸ್ವಲ್ಪ ಪೇಪರ್ ತುರ್ಕನ ತುರ್ಕು.
ಎತ್ಕೊಂಡು ಬನ್ನಿ. ಅದೆಲ್ಲಿದೆ?
ನೋಡಿ, ಬಾಕ್ಸ್ ಅಳ್ಳಾಡ್ಬಾರ್ದು ಅಂತ ಚೆನ್ನಾಗಿ ತುಂಬಿದ್ವಿ ಪೇಪರ. ತಗೊಂಡೋಗಿ ಪ್ಯಾಕ್ ಮಾಡ್ಬಿಟ್ಟು ಕೊಡೋಣ ಈಗ.
ಇದಕ್ಕೆ ಏನು ಸ್ಟಿಕ್ಕರ್?
ಇದು ಪ್ಲಾಸ್ಟರ್ ಹಾಕೋದು ಬೇಡ, ನಾವು ಲ್ಯಾಬ್ ಟೆಕ್ನಿಷಿಯನ್ ಆಗಿದ್ದರಿಂದ ಪ್ಲಾಸ್ಟರ್ ಮೆಡಿಗ್ರಿಪ್ ಹಾಕೋಣ.
ಸುಮ್ಮನೆ ಎಂತ ವೇಸ್ಟ್ ಮಾಡ್ತೀವಿ ನಾವು? ನೀವು ಇಷ್ಟಕ್ಕೆ ಹೆಂಗೆ
Wash stylish.
Exo pen ಇಲ್ಲಿ ಎರಡು ಹಾಕ್ಬಿಡಿ ಫಸ್ಟ್. ಬಿಟ್ರೆ ಅವಾಗ ಕ್ಲಿಕ್ ಆಯ್ತದೆ. ನೀವು ವಾಯ್ಸ್ ಎಲ್ಲ ಬರೀ.
Guys, finally gift box ready ಆಯಿತು. ಇವಾಗ ತಗೊಂಡೋಗ್ಬಿಟ್ಟು ಪ್ರಾಂಕ್ ಮಾಡೋಣ.
ಇದಕ್ಕೆ
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಫ್ರೆಂಡ್ಲಿ ಬಜೆಟ್. ಇದು ನಿಲ್ಲಲ್ಲ ಅನಿಸ್ತೈತೆ, ಟ್ರೈ ಮಾಡೋಣ. ಯಾರು ಹಾಕುತ್ತೆ ಸ್ವಲ್ಪ. ಏನಂತ ದುಡಿಮೇಲೆ ಬಂದು ಅರ್ಧ ಇಲ್ಲಿ ಪೆನ್ ಕೊಡ್ರಿ.
ಗೈಸ್, ಇವಾಗ ನಮ್ಮ ಮಾಗಡಿ ಕನಕೋತ್ಸವ ಸೆಲೆಬ್ರೇಷನ್ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ.
ಪೆನ್ ಬೇಡ.
ಶಾರ್ಟ್ ವಿಡಿಯೋ ಹಾಕಿದ್ದೀನಿ, ನೋಡ್ಕೊ ಬನ್ನಿ simple ಆಗಿ.
A few minutes later.
Later.
ಯಾರು ಅಂತ ಗೊತ್ತೈತಲ್ಲ ಇವನು, ನಮ್ಮೂರಿನ ಚಪ್ರಿ, ನಂಬರ್ ಒನ್ ಚಪ್ರಿ. ಗೈ ಗೈಸ್ ಚಪ್ರಿ ಬರ್ತಾನೆ ನೋಡಿ ಚಪ್ರಿ. ಓಯ್ ಚಪ್ರಿ, ಯಾಕ್ಲ ಅವನ ಕೈಲಿ ಹೊಡ್ಸ್ಕೊತಿದ್ಯಾ?
ಸ್ಕೂಲ್ಗೆ ಹೋಗಿಲ್ಲ. ಬೈ ಕಬಡ್ಡಿ.
ಅಣ್ಣ ಕ್ಲಾಸ್ ತಗೊಂಡವನ್ ಯಾಕೋ ಅವನಿಗೆ. ಏನ್ ಮಾಡ್ಲಾ?
ಏನೋ ಬೇಕು ನಿನಗೆ, ಏನೋ ಬೇಕು?
ಯಾಕ್ಲ ಅವ್ನು ಹೊಡಿತಾ ಇರೋದು? ಸ್ಕೂಗ್ ದೊರೆಗಲ್ಲ ನನ್ನ ಮಗ ಇವನು.
ಹೋಯ್ತೀನಲ್ಲ.
ದಚ್ಚು ನೋಡಿ ಫುಲ್ ರೊಚ್ಕೆದ್ಬಿಟ್ಟವನೆ ಪಾ. ಹುಡ್ಗಂಗ್ ಚೆಸ್ತಾವನೆ ಚಿಲ್ಪೆ ಗಡ್ಡಿ ತಗೊಂಡು. ನೋಡಿ ಗೈಸ್, ಆಡ ಮಕ್ಕಳೆಲ್ಲ ಎಕ್ಸ್ಪಲ್ಸ್ ತಗೊಂಡು ಓಡ್ಸಂಗ್ ಆಗೋದ್ರು.
ಮೀಟರ್ ಬೇಕು, ಮೀಟರ್ ಮೀಟರ್.
ನಾವಿದ್ವಿ, ನಾವು ಸ್ಪ್ಲೆಂಡರ್ ತಗೊಂಡು ಓಡಾಡಿಸ್ತಾ ಇದೀವಿ ನೋಡಿ. ಕಾಲು ಎಡಕ್ತದಿಲ್ಲ, ಚೆನ್ನಾಗಿ ಎಡಕ್ತದೆ. ಎಷ್ಟನೇ ಕ್ಲಾಸ್ಲ ನೀನು? ಟೆಂತ್. ನೋಡಿ ಈ ಸಲ ಅಲ್ಲ ಎಕ್ಸ್ಪಲ್ಸ್ ತಗೊಂಡು ಓಡಾಡ್ತಾವನ್ ಶಿಷ್ಯ.